ಕಾಲು ಕಾಲು ಹೆಂಗಾಯ್ತು?
ಕಾಲು ರೈಲ್ವೆ ಟ್ರೈನ್ ಹತ್ತಬೇಕಾದ್ರೆ ಹತ್ತಿದೆ ಸರ್.
ಹಾ ಹಾ
ಹತ್ತದ ಮೇಲೆ ಯಾರೋ ಒಬ್ರು ಗಾಡಿ ಮೂವ್ ಆಯಿತು, ಅಲ್ಲಿ ಮಲ್ಕೊಂಡಿದ್ರು ಅವರು ಟ್ರೈನಲ್ಲಿ.
ಹಾ ಹಾ ಹಾ
ಅವ್ರು ಇಳಿಬೇಕಾದ್ರೆ ನಮ್ಮ ಮುಂದೆ ಹಿಂಗೆ ತಳ್ಳಿಬಿಟ್ರು ಸರ್.
ಅಂದ್ರೆ ನಿಮ್ಗೆ ಇದು ಎಷ್ಟು ವರ್ಷ ಆಯ್ತು ಇದು?
ಇದು ಒಂದೂವರೆ ವರ್ಷ ಆಯ್ತು ಸರ್. ನಂದು ಇಲ್ಲಿ ಕಂಟ್ ಕಂಟೋನ್ಮೆಂಟಲ್ಲಿ ಕೇಸ್ ನಡೀತೈತೆ.
ಒಂದೂವರೆ ವರ್ಷ. ಹಾ
ನಾ ಬರೀ ಹಾಸ್ಪಿಟಲ್ ಬಿಲ್ ಕೊಡು ಅಂತಿದ್ದೀನಿ.
ಹಾ
ನಂದು ಹಾಸ್ಪಿಟಲ್ಗೆ ಹದಿನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ.
ಹದಿನಾಲ್ಕು ವರ್ಷ. ಇದಕ್ ಮುಂಚೆ ಏನ್ ಮಾಡಿದ್ರಿ, ಏನ್ ಮಾಡ್ತಾ ಇದ್ರಿ ನೀವು?
ನಂದು ಈರುಳ್ಳಿ ಬೀಜದ ವ್ಯಾಪಾರ, ಈರುಳ್ಳಿ ಬೀಜ ಸರ್ ಬ್ರ್ಯಾಂಡು, ಬಟ್ ತುಂಬ ದೊಡ್ಡ ಬಿಸ್ನೆಸ್ ಅದು.
ಪಾಪ ಆತ ಈ ತರ ಆಗ್ಬಿಡ್ತು ನಿಮ್ಗೆ.
ಹಾಂ, ನಮ್ಮದೇ ಸ್ವಂತ ಕಾರಿತ್ತು, ನಮ್ಮದು ಬೀದರು.
ಬೀದರ್ ಊರು. ನಿಮ್ಮ ಹೆಸರೇನಣ್ಣ?
ಹಾಂ, ಗುರುರಾಜ್ ನಾರ ಅಂತ ನಂದು ಫೇಸ್ಬುಕ್ ಇದೆ.
ಗುರುರಾಜ್ ನಾರ. ಇವಾಗ ಅಣ್ಣ ನಿಂತ್ ನಿಂತ್ಕೊಳ್ಳಿ ನೀವು ಒಂಚೂರು, ನಮ್ ವ್ಯೂವರ್ಸ್ ತೋರಿಸಿ, ಪಾಪ ಬೇಜಾರಾಗ್ತಾ ಇದೆ. ಬೀದರ್ ಅವನ, ಕುತ್ಕೊಳ್ಳಿ ಕುತ್ಕೊಳ್ಳಿ ಅಣ್ಣ. ಹಾ ಹಾ ಹಾ.
ಬೀದರ್ ಸರ್ ನಮ್ಮದು. ನೀವೇ ನೋಡಿ ನಮ್ಮ ಫೋಟೋಗಳು
ಏನಣ್ಣ ಹೀರೋ ತರ ಇದ್ದೀರಣ್ಣ ನೀವು, ಯಾವ ಹೀರೋ ಕಮ್ಮಿ ಇಲ್ಲ ಅಣ್ಣ,
ನೋಡಿ, ನೀವೇ ನೋಡಿ.
ನೀವು ಯಾವ ಹೀರೋ ಕಮ್ಮಿ ಇಲ್ಲ.
ನಂದು ಮಗಳು ಆರು ವರ್ಷದ ಮಗಳಿದ್ದಾಳೆ.
ಬೇಜಾರಾಗ್ತಾ ಇದೆ.
ಯಾವತ್ತು ನಾನು ಶೂಸ್ ಇಲ್ಲದೆ ಇರ್ತಿರ್ಲಿಲ್ಲ ಸರ್. ಇವತ್ತು ನೋಡಿ ಕಿತ್ತೋಗಿರೋ ಚಪ್ಪಲಿ ಹಾಕೊಂಡಿದ್ದೀನಿ.
ಇಲ್ಲ ನೀವು ಇವಾಗ ಎಲ್ಲಿದ್ದೀರಾ ಹೇಳಿ?
ಇವಾಗ ಇಲ್ಲೇ ಮಲ್ಕೋತೀನಿ ಸರ್.
ಇಲ್ಲ ಇವಾಗ ಯಾವ ಜಾಗ ಇದು?
ಇದು ಯಶವಂತಪುರ ಸಿಕ್ಸ್ತ್ ಆರನೇ ಪ್ಲಾಟ್ಫಾರಮ್.
Yeshwanthpur railway station
ಹಾಂ, ರೈಲ್ವೆ ಸ್ಟೇಷನ್ನು ಇದು ಮೆಟ್ರೋ ಎದುರುಗಡೆ.
ಮೆಟ್ರೋ ಎದುರುಗಡೆ. ಅಣ್ಣ ನನ್ಗೆ ತುಂಬಾ ಬೇಜಾರಾಗ್ತಾ ಇದೆ, ಗೊತ್ತಿಲ್ಲ ಏನಂತ ಮಾನಸಿಕವಾಗಿ.
ಆರು ನಾನು ಊರಲ್ಲೇ ಇದ್ದೆ ಆರು ತಿಂಗಳು ಆಕ್ಸಿಡೆಂಟ್ ಆದಮೇಲೆ.
ಹಾ ಹಾ
ಒಂದು ದಿವಸ ಹಿಂಗೆ ಮನೆಯಲ್ಲಿ ಹಿಂಗೆ ನಡೀತಾ ಇದ್ದೆ, ಇದು ಸ್ಟ್ಯಾಂಡ್ ಹಿಡ್ಕೊಂಡು.
ಹಾ ಹಾ
ನಮ್ಮ ತಂದೆ ತಾಯಿ ನಾನು ನೋಡಿಬಿಟ್ಟು ಅಳ್ತಾ ಇದ್ರು.
ಹ್ಮ್ ಹಾ
ಅದಕ್ಕೆ ಬೇಜಾರಾಗ್ಬಿಟ್ಟು Bengaluru ಬಂದ್ಬಿಟ್ಟೆ.
ಅಣ್ಣ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು?
ಇವಾಗ ನಾನು ಜೈಪುರ್, ರಾಜಸ್ಥಾನ್.
ಏನಕ್ಕೆ ಜೈಪುರ್ ರಾಜಸ್ಥಾನ್ಗೆ ಹೋಗ್ತಾ ಇದ್ದೀರಾ ಇಲ್ಲಿಂದ?
ಏನಕ್ಕಂದ್ರೆ ಸರ್, ಅದೇ ಒಂದ್ಸರಿ ಹೋಗಿದ್ದೆ ಕಾಲು ಹಾಕ್ಸ್ಕೊಳಕ್ಕೆ.
ಹಾ ಓಕೆ
ಆಲ್ರೆಡಿ ಒಂದ್ಸರಿ ಹೋಗ್ಬಿಟ್ಟು ಬಂದಿದ್ದೀನಿ. ಹೋಗಿದ್ದೆ. ಆಮೇಲೆ ಅಲ್ಲಿ ಸೈಕಲ್ ಎಲ್ಲ ಫ್ರೀಯಾಗಿ ಕೊಡ್ತಾರೆ.
ಓಕೆ. ಸೈಕಲ್ ಎಲ್ಲ
ಆಮೇಲೆ ಮತ್ತೆ ಅದು ಸೈಕಲ್ ತರೋ ದುಡ್ಡು ಎಲ್ಲ ಅವರೇ ಕೊಡ್ತಾರೆ.
ಕಾಲುನು ಅವ್ರು ಹಾಕಿಸ್ಕೊಡ್ತಾರಾ?
ಹಾ, ಅವರೇ ಫ್ರೀ. ಒಂದು ಮೂರು ಅವರಲ್ಲಿ ಕಾಲ್ ರೆಡಿ ಮಾಡ್ಕೊಡ್ತಾರೆ ನಿಮಗೆ
ಹೆಂಗೆ ಇಲ್ಲಿರೋ ಫೆಸಿಲಿಟಿ ಹಂಗೆಲ್ಲಿ ಜೈಪುರಲ್ಲಿ ಬಂತು?
ಸರ್. ಅದು ಮಹಾವೀರ್ ಅಂತ ಅದು ಸ್ಪೆಷಲ್ ಹಾಸ್ಪಿಟಲ್ ಇದೆ, ಮಹಾವೀರ್.
ಮಹಾವೀರು ಅದು ಹಾಸ್ಪಿಟ್ಲ್. ನಮ್ಮ ಮಾಹಿತಿ ಹೇಳ್ಕೊಡಿ, ನಿಮ್ಮಂಥವ್ರಿಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತಾನ?
ಹಾ, ಇದು ಕಿ ಯಾರಿಗಾದ್ರೂ ಆಗ್ಲಿ ಸರ್, ಕಿವಿ ಇಲ್ಲ ಅಂದ್ರೆ ಇದು ಕಿವಿ ಹೋಗಿರುತ್ತೆ ನೋಡಿ, ಕಿವಿ ಕಟ್ಟಾದ್ರೆ ಕಿವಿ ಹಾಕ್ಬಿಡ್ತಾರೆ, ಮೂಗ್ ಕಟ್ಟಾದ್ರೆ ಮೂಗ್ ಹಾಕ್ತಾರೆ, ಕಾಲ್ ಕಟ್ಟಾದ್ರೆ ಕಾಲು, ಕೈ ಎಲ್ಲ ಫ್ರೀ ಸರ್, ಒಂದ್ ರೂಪಾಯಿ ಇಲ್ಲ.
ಹಾ ಹಾ ಓಕೆ, ಹೌದಾ? ಫ್ರೀ. ಇವಾಗ ಅಲ್ಲೇ ತುಂಬಾ ಜನ ಆ ಥರ ಆಗಿರುತ್ತೆ
ಮತ್ ಊಟ ಊಟ ಫ್ರೀ. ಮತ್ತೆ ನಿಮ್ಗೆ ಲಾಡ್ಜು ಹೆಂಗಂದ್ರೆ ಫುಲ್ ಫೆಸಿಲಿಟಿ ಲಾಡ್ಜು
ಅಲ್ಲಣ್ಣ. ಇದು ಹೆಂಗೆ ನಿಮ್ಗೆ ಗೊತ್ತಾಯ್ತು?
ಸರ್. ನನಗೆ ಹಿಂಗೆ ಯಾರೋ ಒಬ್ರು ಹೇಳಿದ್ರು.
ಯಾರೋ ಒಬ್ರು ಹೇಳಿದ್ರು.
ಹಾ ಹಾ
ಅಲ್ಲಣ್ಣ, ಇಡೀ ಈ Bengaluru ಲ್ಲಿ ಆ ಥರ ಫೆಸಿಲಿಟಿ ಇಲ್ವಾ?
ಇಲ್ಲ ಸರ್, Bengaluru ಲ್ಲೂ ಇದೆ.
ಹಾ.
ಅಲ್ಲಿ ಅಲ್ಲಿ ಕ್ಯಾಂಪ್ ಇಡ್ತಾರೆ.
ಓಕೆ
ಇವಾಗ ಮೂರನೇ ತಾರೀಕಿಂದ ಒಂಬತ್ತನೇ ತಾರೀಕು ಒಂದು ಕ್ಯಾಂಪ್ ಇದೆ.
ಓಕೆ.
ಬಟ್ ಅದು ಯೂಸ್ ಇಲ್ಲ ಸರ್.
ಯೂಸ್ ಇಲ್ವಾ?
ಹಾ ಹಾ ಅಲ್ಲಿ ಎಲ್ಲ ಫೆಸಿಲಿಟಿ ಇಲ್ಲ.
ಓಕೆ.
ಜೈ ಮಹಾವೀರ್ ಹಾಸ್ಪಿಟಲ್ ಅಂತ.
ಇಲ್ಲಿ ಅಲ್ಲಿ ಜೈಪುರಲ್ಲಿ ಫೆಸಿಲಿಟಿ ಇದೆಯಾ? ಮಹಾವೀರ್ ಹಾಸ್ಪಿಟ್ಲ್. ಓಕೆ, ಅಡ್ರೆಸ್ ಹೇಳಿ.
ಜೈಪುರ್ ರೈಲ್ವೆ ಸ್ಟೇಷನ್ ಇಂದ ಹೊರಗಡೆ ಬಂದಿದ ತಕ್ಷಣ ನಲ್ವತ್ತು ರೂಪಾಯಿ ಆಟೋ ತಗೊಂತಾರೆ.
ಹಾ, ನಲವತ್ತು ರೂಪಾಯಿ ಆಟೋ.
ಆ ಇಲ್ಲಾಂದ್ರೆ ಏಳನೇ ನಂಬರ್ ಬಸ್ಸು, ಏಳನೇ ನಂಬರ್ ಬಸ್ಸಿಗೆ ಹತ್ತಿದ್ರೆ ಇಪ್ಪತ್ತು ರೂಪಾಯಿ.
ಓಕೆ, ಏಳನೇ ನಂಬರ್ ಬಸ್ಸು ಇಪ್ಪತ್ತು ರೂಪಾಯಿ. ಮಹಾವೀರ್ ಹಾಸ್ಪಿಟ್ಲು.
ಇಪ್ಪತ್ತು ಮಹಾವೀರ್ ಹಾಸ್ಪಿಟಲ್ ಅವ್ರಿಗೆ ಗೊತ್ತಾಗುತ್ತೆ ಸರ್. ಅಲ್ಲಿ ಹೋಗಿದ ತಕ್ಷಣ ಬೆಳಿಗ್ಗೆ ಟಿಫನ್ ಕೊಡ್ತಾರೆ, ಎಲ್ಲ ಫ್ರೀ.
ಹಾ, ಎಲ್ಲ ಫ್ರೀ.
ಉಪ್ಪಿರಲ್ಲ, ಉಪ್ಪಿರಲ್ಲ, ಖಾರ ಇರಲ್ಲ.
ಸೂಪರ್ ಅಣ್ಣ, ಸೂಪರ್ ಅಣ್ಣ. ಹಾ, ದಾನಿಗಳು ಬಂದು ಕೊಡ್ತಾರೆ.
ಕೆಲವೊಬ್ರು ದಾನಿಗಳು ಬಂದು ಕೊಡ್ತಾರೆ.
ಓಕೆ.
ಹಾ ಹಾ ಬಟ್ ಊಟದಲ್ಲೆಲ್ಲ ಖಾರ ಉಪ್ಪು ಜಾಸ್ತಿ ಇರಲ್ಲ, ಸ್ವಲ್ಪ ಲೈಟಾಗಿ ಕಮ್ಮಿ ಇರುತ್ತೆ.
ಇಲ್ಲ ಇಲ್ಲ, ಉಪ್ಪು ಉಪ್ಪು ಖಾರ ಕಮ್ಮಿ ತಿನ್ನೋದೇ ಒಳ್ಳೇದಣ್ಣ.
ಹಾ ಹಾ ಏನು ಮಾ
ಅಣ್ಣ, ನೀವು ಒಬ್ಬರೇ ಹೋಗ್ತಾ ಇದ್ದೀರಾ, ನಿಮ್ಮ ಜೊತೆನಲ್ಲಿ ಯಾರು ಬಂದಿಲ್ಲ ನಿಮ್ಮ ಫ್ಯಾಮಿಲಿಯವರು?
ಜೊತೆ ಬೇಕಂದ್ರೆ ಮತ್ತೆ ಅವ್ರ ಖರ್ಚು ನಾವೆಲ್ಲಿ ಮೇಂಟೈನ್ ಮಾಡಿ ಅವ್ರಿಗೆ ಟಿಕೆಟ್ ತಗೋಬೇಕಾಗುತ್ತೆ. ಇವಾಗ ಹ್ಯಾಂಡಿಕ್ಯಾಪ್ ಅಂತ ನಮ್ಮ ಪಾಸ್ ಇದೆ, ರೈಲ್ವೆ ಪಾಸ್ ಇದೆ, ನಮ್ಗೆ ಫ್ರೀ ಇದೆ.
ಹೌದು. ಓಕೆ ಓಕೆ ಓಕೆ.
ಯಾರಿಗಾದ್ರೂ ಹ್ಯಾಂಡಿಕ್ಯಾಪ್ ಇದ್ರೆ ಅವ್ರಿಗೆ ಏನಾದ್ರು ಒಂದು ಹೆಲ್ಪ್ ಮಾಡಿ.
ಹಾಂ, ಓಕೆ ಓಕೆ ಓಕೆ, ಖಂಡಿತಣ್ಣ.
ಅದು ಭಿಕ್ಷೆ ಅಂತ ಅನ್ಕೋಬಾರ್ದು ಸರ್.
ಹೌದು ಹೌದು ಹೌದು, ಖಂಡಿತ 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 ಅಣ್ಣ. ನಾನು ಈ ವಿಡಿಯೋ ಮಾಡಕ್ಕೆ ನನಗೆ ತುಂಬಾ ಬೇಜಾರಾಗ್ತದೆ. ಏನಕ್ಕೆ ಗೊತ್ತಾ ನಾನು ವಿಡಿಯೋ ಮಾಡ್ತಾ ಇರೋದು? ಈ ವಿಡಿಯೋದಿಂದ ಚೆನ್ನಾಗಿ ಕೈ ಕಾಲು ಇರೋರು ನಾಲ್ಕು ಜನ ಕೈ ಕಾಲು ಇಲ್ದೇ ಇರೋರಿಗೆ, ಹ್ಯಾಂಡಿಕ್ಯಾಪ್ಟ್ ಅವ್ರಿಗೆ ಹೆಲ್ಪ್ ಮಾಡಿ.
ಹಾ ಮಾಡಿ
ಈಗಿನ ಬ್ಯುಸಿ ಟೈಮಲ್ಲಿ ಯಾರು ಮಾಡ್ತಾ ಇಲ್ಲ.
ಅಂದ್ರೆ ಸರ್. ಆದ್ರೂ ಸರ್ ನಮ್ದು Karnataka ದಲ್ಲಿ ಒಂದ್ ಸ್ವಲ್ಪ ಜನ ಒಳ್ಳೆ ಜನ ಇದ್ದಾರೆ, ಬೇರೆ ಕಡೆ ಇಲ್ಲ ಸರ್.
ಒಳ್ಳೆ ಜನ ಇದ್ದಾರೆ, ಬೇರೆ ಕಡೆ ಇಲ್ಲ.
ಅಜ್ಮೀರ್ ಇಳ್ಕೋಬೇಕು ನಾನು.
ಅಜ್ಮೀರ್ ಇಳ್ಕೊಬೇಕು, ರಾಜಸ್ಥಾನ.
ಆ, ಅಜ್ಮೀರ್ ಇಳ್ಕೊಂಡು ಅಲ್ಲಿಂದ ನೂರ ಇಪ್ಪತ್ತೆರಡು kilometre Jaipur.
okay, Jaipur.
Direct Jaipur ಬೆಳಿಗ್ಗೆ ಇತ್ತು ಹನ್ನೆರಡು ಗಂಟೆಗೆ.
ಹಾಂ
ನಮ್ಗೆ ಇವತ್ತು ಹೋಗಕ್ಕಾಗ್ಲಿಲ್ಲ ಹನ್ನೆರಡು ಗಂಟೆಗೆ.
ಹಾಂ ಹಾಂ, ಓಕೆ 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 ಓಕೆ.
ನಮ್ದು ದುಡ್ಡೆಲ್ಲ ಅಡ್ಜಸ್ಟ್ ಆಗ್ಬೇಕಲ್ಲ ಸರ್, ಎಲ್ಲ ಪರಿಸ್ಥಿತಿ ಇರುತ್ತಲ್ಲ.
ನನ್ನ ಕೈಲಿ ಆದಷ್ಟು ಸಾವಿರ ರೂಪಾಯಿ ಅಣ್ಣ ನಿಮಗೆ. ಹಾಂ, ಖುಷಿನಣ್ಣ? ಸಾವಿರ ರೂಪಾಯಿ.
ಸಾಕು.
ನಾನು ಇನ್ನೂ ಜಾಸ್ತಿ ಮಾಡೋಣ ಅನ್ಕೊಂಡೆ.
ಏ ಇಲ್ಲ ಇಲ್ಲ, ಬೇಡ ಸರ್, ಸಾಕು. ಯಾಕಂದ್ರೆ ನಮ್ಗೆ ಏನೇ ಖರ್ಚಿಲ್ಲ ಸರ್, ನಂದು ಪಾಸ್ ಇದೆ.
ಹಾಂ, ಏನಕ್ಕಾದ್ರೂ ಖರ್ಚಾಗುತ್ತಣ್ಣ ನಿಮಗೆ.
ಟ್ರೈನ್ ಹೋಗ್ ಹೋಗೋದು ಫ್ರೀ, ಬರೋದು ಫ್ರೀ, ಬರೀ ಊಟಕ್ಕೆ ಅಷ್ಟೇ ಆಗುತ್ತೆ.
ಓಕೆ ಅಣ್ಣ, ನಮ್ಮ ಕೈಲಿ ಆದಷ್ಟು ಈ ವಿಡಿಯೋ ನೋಡ್ಬಿಟ್ಟು ಈ ಥರ ಯಾರಾದರೂ ಇದ್ರೆ ಅವ್ರಿಗೆ ಹೆಲ್ಪ್ ಮಾಡ ಮಾಡಿ ದಯವಿಟ್ಟು.
ಹಾ ಸರ್, ಕಂಪಲ್ಸರಿ ಅಲ್ಲಿ ಕಳಿಸಿ ಸರ್.
ಕೇರ್ಲೆಸ್ ಮಾಡಬೇಡಿ, ಕಂಪಲ್ಸರಿ
ಒಂದು ಮೂರು ಅವರಲ್ಲಿ ನಿಮ್ ಕಾಲ್ ರೆಡಿ ಮಾಡಿಕೊಟ್ಟು ಕಳಿಸ್ತಾರೆ ಸರ್ ಅಲ್ಲಿ.
ಅಣ್ಣ. ಏನೋ ಈ ಈ ವಿಡಿಯೋದಿಂದ ಯಾರಿಗಾದ್ರೂ ಹೆಲ್ಪ್ ಆಗಲಿ ಅಣ್ಣ, ಆ ಥರ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ನೀವು.
ಇಲ್ಲ ಇಲ್ಲ ಸರ್, ಜೈಪುರ್ ಎಲ್ಲ ಎಲ್ಲಕ್ಕಿಂತ first Mahavir
Jaipur railway station, Mahavir hospital.
Mahavir hospital.
Jaipur railway station ಇಂದ ನಲ್ವತ್ತು ರೂಪಾಯಿ ತಗೊಂತ ಇರ್ತಾನೆ.
ಹಾಂ, ನಲ್ವತ್ತು ರೂಪಾಯಿ ಇದು. ನ- ಅದು ಬೇಡ ಬಿಡಿ.
ಹಾಂ,
ಏ- ಏಳನೇ ನಂಬರ್ ಬಸ್ಸು ಇಪ್ಪತ್ತು ರೂಪಾಯಿ.
ಏಳನೇ ನಂಬರ್ ಬಸ್ ಇಪ್ಪತ್ತು ರೂಪಾಯಿ.
ರೈಲ್ವೆ ಸ್ಟೇಷನ್ ಹೊರಗಡೆಯಿಂದನೇ ಬಸ್ ಹೋಗುತ್ತೆ.
ಊಟನೂ ಅವರೇ ಕೊಡ್ತಾರೆ
ಊಟ ಮೂರು ಟೈಮ್ ಊಟ ಕೊಡ್ತಾರೆ. ಮತ್ತು ನೀವು ಅಲ್ಲೇ ಇರ್ತೀರಿ ಅಂದ್ರೆ ಒಂದು ನಾಲ್ಕು ದಿವಸ ಇರ್ಬೋದು
ಅಣ್ಣ. ಅದು ಚೆನ್ನಾಗಿದ್ಯಾ ಫೆಸಿಲಿಟೀಸ್ ಎಲ್ಲ?
ಸರ್.
ಇವಾಗ ಫ್ರೀ ಕೊಡೋದ್ರಿಂದ ಅಲ್ಲಿ ಏನಾದರೂ ಅವ್ಯವಸ್ಥೆ ಇರುತ್ತಾ ಏನಾದ್ರು?
ಏನೂ ಅವ್ಯವಸ್ಥೆ ಇಲ್ಲ.
ಹಾ
ನಿಮಗೆ ಲಿಫ್ಟ್ ಇದೆ ಮೇಲೆ ಹೋಗೋಕ್ಕೆ, ಕೆಳಗೆ ಬರೋಕ್ಕೆ.
ಹಾ
ಆಮೇಲೆ ಇರೋಕ್ಕೆ ನಿಮ್ಗೆ ಒಳ್ಳೆ ಫೆಸಿಲಿಟಿ, ಸುಳ್ಳು ಹೇಳ್ಬಾರ್ದು ಪಾಪ.
ಅಣ್ಣ, ಇದು ನನಗೆ ಗೊತ್ತಿರ್ಲಿಲ್ಲ.
ಇಲ್ಲ, ನಾನು ಹೋಗಿದ್ದೀನಿ ಸರ್ ಒಂದ್ಸರಿ. ನಾನು ಇವಾಗ ಸೆಕೆಂಡ್ ಟೈಮ್ ಇವತ್ತು ಹೋಗ್ತಾ ಇದ್ದೀನಿ.
ಫಸ್ಟ್ ಟೈಮ್ ಹೋದಾಗ ಏನಾಯ್ತು?
ಫಸ್ಟ್ ಟೈಮ್ ಹೋದಾಗ ನನಗೆ ಕಾಲ್ ಮಾಡಿಕೊಟ್ರು.
ಮಾಡಿಕೊಟ್ರು, ಏನಾಯ್ತಾ?
ಹಾಂ, ಬಟ್ಟು ಅದು ಭಾರ ಅಂತ ನನಗೆ ಮೊಳಕಾಲ್ ಮೇಲೆ ಪೂರ್ತಿ ಸ್ವಲ್ಪನೇ ಇರೋದಲ್ವ ಕಾಲು, ನೋಡಿ ಈ ಕಾಲಿರೋದೇ ಇಷ್ಟು.
ಏನ್ ಮಾಡ್ಕೊಟ್ರಿ ಅದು? ಭಾರ ಅಂತ ಹೋಗಿಲ್ಲ ನೀವು? ಅಯ್ಯಯ್ಯೋ ಅಣ್ಣ. ಹ್ಮ್ ಹ್ಮ್.
ಹಂಗಾಗಿ ನನಗೆ ಇದು ಮಾಡ.
ಈ ವಿಡಿಯೋ ಮಾಡ್ತಾ ಇರೋದು ಏನ್ ಗೊತ್ತಣ್ಣ, ನಿಮ್ಮಂಥವ್ರು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ನಿಮ್ ಮಾಹಿತಿ ಸಿಕ್ಕಿದೆ.
ಇಲ್ಲ ಇಲ್ಲ ಸರ್, ಒಂದು ಹ್ಯಾಂಡಿಕ್ಯಾಪ್ಟ್ ಕೈ ಇಲ್ಲ ಕೈ ಹಾಕ್ತಾರೆ.
ಹಾ
ಹಿಂಗೆ ಸ್ವಲ್ಪ ಹಿಂಗೆ ಕ್ರಾಸ್ ಆಗಿದ್ರೆ ಸರ್ ಇದಕ್ಕೊಂದು ಇದು ರಾಡ್ ಹಾಕ್ಬಿಡ್ತಾರೆ.
ಹಾ ಬೇಡ, ಎಲ್ಲ ಮಾಡ್ತಾರೆ,
ಹಾಂ, ಅದು ಫ್ರೀನೇ, ಎಲ್ಲ ಫ್ರೀ ಸರ್, ಒಂದು ರೂಪಾಯಿ ಇಲ್ಲ.
ಎಲ್ಲ ಫ್ರೀನೇ, ಒಂದ್ ರೂಪಾಯಿ ಖರ್ಚು ಮಾಡೋದಿಲ್ಲ.
ಆಮೇಲೆ
ಅಲ್ಲ, ನಾ ಫ್ರೀ ಅಂದ್ಮೇಲೆ ಜನ ಜಾಸ್ತಿ ಇರ್ತಾರಲ್ವಾ, ಅಲ್ಲಿ ಜನ ಫುಲ್ ಜಾಸ್ತಿ ಇರ್ತಾರೆ.
ಹಾಂ, ಡೈಲಿ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಜನ ಆದರೂ ಕಾಲು ಹಾಕಿಸ್ಕೊಂತಾರೆ ಅಲ್ಲಿ. ನೀವು ಫಸ್ಟ್ ಒಂದು ಕಾರ್ಡ್ ಮಾಡಿಸ್ಕೋಬೇಕು.
ಹಾ ಹಾ
ಸೆಕೆಂಡ್ ಟೈಮ್ ಹೋಗ್ತಾ ಇದ್ರೆ ಅದು ಕಾರ್ಡ್ ಇರ್ಬೇಕು ನಿಮ್ಮ ಹತ್ರ.
ಓಕೆ
ನನ್ನ ಹತ್ರ ಕಾರ್ಡ್ ಇದೆ, ಬೇಕಾದ್ರೆ ತೋರಿಸ್ತೀನಿ.
ಅಣ್ಣ, ತೋರಿಸಿ ಅಣ್ಣ, ದಯವಿಟ್ಟು ಅಣ್ಣ, ಮಾಹಿತಿ ಹಂಚ್ಕೊಳ್ಳೋಣ. ಆಧಾರ್ ಕಾರ್ಡ್ ಇದ್ರೆ ತಗೊಂತಾರೆ.
ಹಾಂ, ಈ ಆಧಾರ್ ಕಾರ್ಡ್ ಮೇಲೆ ಏನು ನಂಬರ್ ಐತೆ ಅದು ಇದರಲ್ಲೂ ಇರುತ್ತೆ.
ಹಾ ಹಾ ಅದು ಇದು ಪಾಸ್ ತೋರ್ಸೋಣ, ಅಡ್ರೆಸ್ ಗೊತ್ತಾಗುತ್ತೆ ಅವ್ರಿಗೆ.
ಇಲ್ಲಿ ನೋಡಿ, ಆಧಾರ್ ಕಾರ್ಡ್ ನಂಬರು ಅದರಲ್ಲಿ ಐತೆ.
ದಯವಿಟ್ಟು ಯಾರ್ಯಾರಿಗೆ ಇದು ಮಾಹಿತಿ ಹಂಚಿ, ಯಾರ್ಯಾರಿಗೆ ಪಾಪ ಹ್ಯಾಂಡಿಕ್ಯಾಪ್ಡ್ ಇದ್ದಾರೆ, ಯಾರ್ಯಾರು ಕಷ್ಟ ಪಡ್ತಾ ಇದ್ದಾರೆ, ಫ್ರೀ ಅಂತೆ.
ಎಂಬತ್ತು ಪರ್ಸೆಂಟ್ ಇದು ಡಿಸಬಿಲಿಟಿ ಕಾರ್ಡ್ ಇರುತ್ತಲ್ಲ ಈ ಥರ, ಅದು ಇದ್ರೆ ಏಯ್ಟಿ ಪರ್ಸೆಂಟ್ ಮೇಲಿದ್ರೆ ಇದು ಎಲೆಕ್ ಬೈಕ್ ಕೊಡಲ್ಲ, ಬೈಕ್ ಅಲ್ಲ, cycle, electric cycle three wheeler, ಅದು ಫ್ರೀ.
ಹಾ ಹಾ ಬೈಕ್ ಕೊಡ್ತಾರೆ ಫ್ರೀಯಾಗಿ. ಹಾ ಹಾ electric cycle ಕೊಡ್ತಾರೆ.
ಇಲ್ಲಿ ತಗೋಬೇಕಂದ್ರೆ ಅರವತ್ತು ಸಾವಿರ.
Thanks ಅಣ್ಣ. ಹತ್ತೋವಾಗ ಯಾರೇ ರೈಲ್ ಹತ್ತೋವಾಗ ಹುಷಾರಾಗಿ ಹತ್ತಿ, ಬೇಗ ಬನ್ನಿ ರೈಲ್ವೆ ಸ್ಟೇಷನ್ಗೆ, ಆ ಥರ ಆ ಥರ ಬರಬೇಡಿ ಅಲ್ವಾಣ?
ಮೊನ್ನೆ ಒಂದು ಐದಾರು ದಿವ್ಸ ಕೆಳಗಡೆ ಏಳನೇ ಪ್ಲಾಟ್ಫಾರಮ್ ಅಲ್ಲಿ ಮೆಜೆಸ್ಟಿಕ್ ಅಲ್ಲಿ ಒಂದು ಹುಡುಗಿ ಮೈಸೂರು ಹತ್ತಬೇಕಾದ್ರೆ ಸ್ಲಿಪ್ ಆಗಿ ಬಿದ್ಬಿಟ್ಲು,
ಹಾ ಓಕೆ. ಹಾ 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 ಕಾಲು ಏನಾಯ್ತಣ್ಣ ಅವ್ರಿಗೆ?
ತೀರ್ಕೊಂಡ್ಬಿಟ್ರು. Spot spot death.
Spot death ಆಗ್ಬಿಟ್ರ?
ಹಾ, ಸ್ಪಾಟ್ ಡೆತ್.
ನಾನು ನಿಮ್ಮನ್ನ ಭೇಟಿ ಮಾಡಿದ ಸಂತೋಷ.
ಇಲ್ಲ ಸರ್,
ನನ್ನ ಕೈಲಾದವ್ರು ನಿಮ್ಗೆ ಹೆಲ್ಪ್ ಮಾಡಿದ್ದೀನಿ, ಇನ್ನೇನಾದ್ರೂ ಬೇಕಾದ್ರೆ ಕೇಳಿ.
ಇಲ್ಲ ಇಲ್ಲ ಸರ್, ಏ ಬೇಡ ಬೇಡ ಸರ್, ಸಾಕಷ್ಟು.
ಓಕೆ ಅಣ್ಣ, thanks ಅಣ್ಣ, thanks ಅಣ್ಣ.
ನಾನು ಅಷ್ಟು ಕೇಳಿಲ್ಲ ಪಾಪ, ನೀವು ನಿಮ್ಮ ಕೈಯಿಂದ ಮಾಡಿದ್ರಿ ಅಷ್ಟು ಸಾಕು.
ನೀವು ಕೇಳಿಲ್ಲ, ದಯವಿಟ್ಟು ನೀವು ದುಡ್ಡು ಕೇಳಿಲ್ಲ, ನೀವು ತಪ್ಪಾಗಿ ಅನ್ಕೊಂಬಾರ್ದು. ಇವ್ರು ದಯವಿಟ್ಟು ಅಣ್ಣ ಅವ್ರ ದುಡ್ಡು ಕೇಳಿಲ್ಲ, ನನಗೆ ಖುಷಿಯಿಂದ ನಾನು ಅವ್ರಿಗೆ ಅಣ್ಣವ್ರಿಗೆ ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ನನ್ನ ಕೈಲಾದಷ್ಟು.
ನೀವು ಖುಷಿಯಿಂದ ಕೊಟ್ಟಿದ್ದೀರಿ.
ಒಳ್ಳೇದಾಗತ್ ಬಿಡೋಣ, ನಿಮ್ಮ ಒಳ್ಳೆ ಮನ್ಸಿಗೆ ಯಾವತ್ತೂ ದೇವರು ಜೊತೆನಲ್ಲೇ ಇರ್ತಾನೆ, ಓಕೆನಾ?
ಒಂದು ಸಾವಿರ ಹೆಲ್ಪ್ ಮಾಡಿದ್ರಿ ನೀವು.
ಹೌದಣ್ಣ, ಹೌದಣ್ಣ.
ನಾನು ನಿಮ್ಗೆ ನಾನು ಇದು ವ್ಯಾಪಾರ ಮಾಡ್ತೀನಿ, ನಿಮ್ಗೊಂದು ಗಿಫ್ಟ್ ಕೊಡ್ತಾ ಇದ್ದೀನಿ.
ಅಣ್ಣ ಬೇಡ ಪ್ಲೀಸ್ ಅಣ್ಣ, ಆ ಇದರಿಂದ ನಿಮ್ಗೆ ಯಾರಿಗಾದ್ರು ದುಡ್ಡು ಬರುತ್ತೆ, ಪ್ಲೀಸ್ ನನ್ಗೆ ಬೇಡ.
ಇದು ನೀವು ತಗೋಬೇಕು, ವ್ಯೂವರ್ಸ್ ಎಲ್ಲ ನೋಡ್ತಾ ಇದ್ದಾರೆ ತಾನೆ, ನಾನು ವ್ಯಾಪಾರ ಮಾಡ್ತೀನಿ.
ಸರಿ ಅಣ್ಣ, ಕೊಡಿ. ಇದು ನಾನು ದುಡ್ಡು ಕೊಟ್ಟೆ ತಗೊಳ್ಳೋದು.
ಇಲ್ಲ ಇಲ್ಲ, ಫಾರ್ ಮೈ ಗಿಫ್ಟ್
ಇಲ್ಲ ಫ್ರೀ ಬೇಡ, ಇಲ್ಲ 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 ಫ್ರೀ ಬೇಡ, ದಯವಿಟ್ಟು ದುಡ್ಡು ಕೊಡಿ. ಎಷ್ಟಕ್ಕೆ ಮಾಡ್ತೀರಾ ಇದು?
ಎಷ್ಟು ಕೊಡಿ, ಎನಿಥಿಂಗ್ ಯಾಟ್ your wish.
ಇಲ್ಲ ಎಷ್ಟು ಅಣ್ಣ, ಇದು ಫ್ರೀಯಾಗಿ ತಗೊಳ್ಳಲ್ಲ ನಾನು, ದಯವಿಟ್ಟು ನಿಮ್ಮ ಖರ್ಚಿಗಾಗ್ಲಿ, ನಿಮ್ಮ ಖರ್ಚಿಗಾಗ್ಲಿ ಇಡಿ, ಆಯ್ತಾ?
ಮಾರ್ಬಿಡ್ತೀನಿ ನಾನು, ಸೇಲ್ ಮಾಡ್ತೀನಿ. ಏ ಬೇಡ ಅಷ್ಟು
ಹೆಲ್ಪ್ ಮಾಡಿ ಅಣ್ಣ.
ನಾನು ವ್ಯಾಪಾರ ಮಾಡ್ತೀನಿ ಸರ್.
ಸೊ ಖುಷಿ ಅಣ್ಣ, ಖುಷಿ ಅಣ್ಣ. ಬರ್ಲಾ ಅಣ್ಣ?
ಯಾರಾದ್ರೂ ಹಿಂಗೆ
ಹುಷಾರಾಗಿ ಹೋಗಿ, ಏನಾದ್ರು ಇದ್ರೆ ನಮ್ದು ಚಾನೆಲ್ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಕೈಲಿ ಆದಷ್ಟು ನಾವು ಮಾಡ್ತೀವಿ.
ಗೊತ್ತಾಯ್ತು ಸರ್, ಬರ್ಕೊಂಡಿದ್ದೀನಿ.
ಹಾ ಬರ್ಕೊಂಡಿದ್ದೀರಲ್ಲ, ನಮ್ಮ ಕೈಲಿ ಆದಷ್ಟು ಮಾಡೋಣ. ಬರ್ತೀನಣ್ಣ, ಟೈಮ್ ಆಯ್ತು, ಹಾಂ ಮಾಡೋಣ.
I every photo.
Thanks.
Oh.
ಹ್ಮ್ ಓಕೆ, ನೋಡ್ತಾ ಇರ್ತೀರಾ?
ನೋಡ್ತಾ ಇರ್ತೀವಿ.
Thank you.